ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Mohammed Shami ಅವರು IPL ruled out ಆಗಿದ್ದಾರೆ ಅಂತ ಹೇಳಬೇಕು ಗುರು. ಏನು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಅವ್ರಿಗೆ ಇಂಜುರಿ ಆಗಿದ್ದು ಗೊತ್ತಿರ್ಬೋದು. ಇದ್ರ ಬಗ್ಗೆ Shami ಏನಂತ ಹೇಳ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. IPL Shami ಅವರು ಮಿಂಚಿದ್ರು ಈ ವರ್ಷ ಅಂದರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಆ ರೀತಿ ಫಾರ್ಮ್ ಇದ್ರು Mohammed Shami ಅಂತ ಹೇಳ್ಬೇಕು ಗುರು. ಈಗ Mohammed Shami ಅವರು IPL ಇಂದ ಹೊರಗೆ ಬಿದ್ದಾರೆ ಅಂತ ಹೇಳ್ಬೇಕು. ಇನ್ನು ವರ್ಲ್ಡ್ ಕಪ್ ಕೂಡ ಬಹುತೇಕ ಆಡೋದು ಡೌಟು ಅಂತ ಹೇಳ್ತೀನಿ. ಇನ್ನು IPL ಆಡಲ್ಲ ಅಂದರೆ ವರ್ಲ್ಡ್ ಕಪ್ ಸ್ಕ್ವಾಡ್ಗೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಡೌಟು ಅಂತ ಹೇಳ್ತೀನಿ, BCCI ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಪ್ರಕಾರ ಏನಂತ ಕನ್ಸ ಕಮೆಂಟ್ ಮಾಡಿ. Mohammed Shami ಅವರು ವರ್ಲ್ಡ್ ಕಪ್ ಆಡಬೇಕಾ ಆಡಬಾರ್ದು ಅಂತ ಕನ್ಸ ಕಮೆಂಟ್ ಮಾಡಿ. ಏನಾದ್ರು ಅರ್ಧ IPL ಆಡಿತ್ತು ಅಂತಂದರೆ ಆಗೊಂದು ಚಾನ್ಸ್ ನೋಡೋರು BCCI ಇವರು ಪೂರ್ತಿ IPL miss ಮಾಡ್ಕೊಂಡಂಗೆ ಚಾನ್ಸ್ ನೋಡಿಲ್ಲ ಅಂತ ಹೇಳ್ತೀನಿ. ಏನಪ್ಪ ಕಾರಣ, ಏನಾಗಿದೆ ಇಂಜುರಿ ಅಂದರೆ ಕ್ರೋನಿಕೋ ಈ ಇಶ್ಯೂಸ್ ಆಗಿತ್ತು ಗೊತ್ತಿರ್ಬೋದು ಅವರಿಗೆ. ವರ್ಲ್ಡ್ ಕಪ್ ಆಡಬೇಕಾದ್ರೆ ಆದರೂ ಕೂಡ ಅವರು ಇವ್ರಿಗೆ ಆಡಂಗಿತ್ತಿಲ್ಲ. ವರ್ಲ್ಡ್ ಕಪ್ ಏನಾದ್ರು ವರ್ಲ್ಡ್ ಕಪ್ ಆಡ್ತಿಲ್ಲ ಅಂದಾದರೆ ಇವರಿಗೆ ಈಗ ಚೆನ್ನಾಗೇ ಇರೋರು, ಆದರೆ ವರ್ಲ್ಡ್ ಕಪ್ ಆಡೋ ಕಾರಣದಾಗಿ ಇವ್ರಿಗೆ ಈ ರೀತಿ ಆಗಿದೆ ಅಂತ ಹೇಳಬೇಕು. ಅಲ್ಲಿ ಇವರು ಪೇನ್ ಕಿಲ್ಲರ್ ಇಂಜೆಕ್ಷನ್ ತಗೊಂಡು ಅಂದರೆ ಆಗ ಈ ಮ್ಯಾಚ್ ಆಡ್ಬೇಕಾದ್ರೆ ನೋವು ಆಗ್ಬೇಕು. ಈಗ ನಮ್ಗೆ ಏನಾರು ಒಂದು ನೋವಾಗಿತ್ತು ಅಂದರೆ ಆ ಇಂಜೆಕ್ಷನ್ ತಗೊಂಬಿಟ್ಟು ಮ್ಯಾಚ್ ಆಡ್ರು ಅಂತ ಹೇಳಬೇಕು Shami ಅಂತ ಹೇಳಬೇಕು. ಅವರು ಆ ಮ್ಯಾಚ್ ಆಡ್ಬೇಕಾದ್ರೆ ಇಂಜೆಕ್ಷನ್ ತಗೊಂಡು ಆಡಿ ಆಡಿ ಈಗ ಎಲ್ಲ ಮ್ಯಾಚು ಕೂಡ ಆಡ್ರು Shami ಗೊತ್ತಿರ್ಬೋದು ವರ್ಲ್ಡ್ ಕಪ್ಪಲ್ಲಿ. ಆ ಕಾರಣದಾಗಿ ಅವರಿಗೆ ಹೆಚ್ಚಾಗಿದೆ ಈ ಇಂಜುರಿ ಅಂತ ಹೇಳಬೇಕು. ಆ ಕಾರಣದಾಗಿ ಅವರು IPL ಕೂಡ ಮಿಸ್ ಮಾಡ್ಕೊಂಡಿದೆ ಅಂತ ಹೇಳಬೇಕು. ಅವಾಗ ಏನಾದ್ರು Shami ಏನಾರು ನಾನು ಆಡೋದಿಲ್ಲ ಗುರು, ನನಗೆ ಆಡೋಕ್ಕಾಗೋದಿಲ್ಲ, ನಾನು ಇಂಜೆಕ್ಷನ್ ತಗೊಂಡು ಆಡೋದಿಲ್ಲ, ಪೇನ್ ಕಿಲ್ಲರ್ ಇಂಜೆಕ್ಷನ್ ತಗೊಂಡು ಆಡೋದಿಲ್ಲ, ವರ್ಲ್ಡ್ ಕಪ್ ಬೇರೆ ಯಾರು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂದಿದ್ರೆ ಈಗ Shami ಚೆನ್ನಾಗಿರೋದು, ನನ್ನ ದೇಶಕ್ಕೋಸ್ಕರ ಆಡ್ತೀನಿ, ನಂಗೆ ದೇಶ ಮುಖ್ಯ, ನನ್ನ ದೇಹ ಮುಖ್ಯ, ನನಗೆ ದೇಶ ಮುಖ್ಯ ಅಂತ ಅವರು ದೇಶಕ್ಕೋಸ್ಕರ ಆಡಿ ಚೆನ್ನಾಗಿ ದೇಶ ಗೆಲ್ಸಿದ್ರು ಅಂತ ಹೇಳಬೇಕು. ಆದರೆ ಒಂದು ಫೈನಲ್ ಮ್ಯಾಚಲ್ಲಿ ಫ್ಲಾಪ್ ಆದರು. ಭಾರತನ ಬಿಡ್ತು ಅಂತಾರೆ ಎಲ್ಲ ಮ್ಯಾಚ್ ಗೆದ್ರು Shami ಅಂತ ಹೇಳಬೇಕು. ನೀವೇಂದ್ರೆ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ತಡ ಬಾಯ್ ಬಂದ ನಮಸ್ಕಾರ ಗುರು. ಜೈ RCB.